ನಮಸ್ಕಾರ ಸ್ನೇಹಿತರೆ, tollywood ನಟ ಅಲ್ಲು ಅರ್ಜುನ್ ಹಾಗೂ ಪತ್ನಿ ಸ್ನೇಹಾ ರೆಡ್ಡಿ ಮೊದಲು ಭೇಟಿಯಾಗಿದ್ದಲ್ಲಿ, ಲವ್ ಆಗಿದ್ದು ಹೇಗೆ? ಇಲ್ಲಿದೆ ಈ ಜೋಡಿಯ ಫುಲ್ ಲವ್ ಕಹಾನಿ. ತೆಲುಗಿನ ಜನಪ್ರಿಯ ಹೀರೋ ಹಾಗೂ ಪುಷ್ಪ ಸಿನಿಮಾ ಮೂಲಕ ತಾವು ನಟ ಭಯಂಕರ ಅನ್ನೋದನ್ನ ತಿಳಿಸಿದ ನಟ ಅಲ್ಲು ಅರ್ಜುನ್ ಮತ್ತು ಅವರ ಪತ್ನಿ ಸ್ನೇಹಾ ರೆಡ್ಡಿ ಪ್ರೀತಿಸಿ ಮದುವೆಯಾಗಿದ್ದು. ಈ ಜೋಡಿಯ ಮುದ್ದಾದ ಲವ್ ಸ್ಟೋರಿ ಏನು ಅನ್ನೋದನ್ನ ತಿಳಿಯೋಣ ಬನ್ನಿ. ಅಲ್ಲು ಅರ್ಜುನ್ ಒಬ್ಬ ನಟ ಮತ್ತು ಸ್ನೇಹಾ ರೆಡ್ಡಿ ಒಬ್ಬ ಇಂಜಿನಿಯರ್. ಇಬ್ಬರು ಹೇಗೆ ಭೇಟಿಯಾದ್ರು, ಇವರ ಲವ್ ಸ್ಟೋರಿ ಶುರು ಆಗಿದ್ದು ಹೇಗೆ ಎನ್ನುವ ಕುತೂಹಲ ನಿಮಗೂ ಇರಬಹುದು. ಹಾಗಿದ್ರೆ ಕೇಳಿ, ಈ ಜೋಡಿಯ ಲವ್ ಸ್ಟೋರಿ ಯಾವುದೇ ರೊಮ್ಯಾಂಟಿಕ್ ಸಿನಿಮಾ ಕತೆಗಿಂತ ಕಡಿಮೆ ಇರಲಿಲ್ಲ. ಒಂದು ದಶಕಕ್ಕೂ ಹೆಚ್ಚು ಹಿಂದೆ ಅಲ್ಲು ಅರ್ಜುನ್ ತಮ್ಮ ಸ್ನೇಹಿತನ ಮದುವೆಯಲ್ಲಿ ಪಾಲ್ಗೊಳ್ಳಲು ಅಮೆರಿಕಕ್ಕೆ ಹೋಗಿದ್ದರು. ಅಲ್ಲಿ ಅವರ ಸ್ನೇಹಿತರೊಬ್ಬರು ಅವರನ್ನು ಉದ್ಯಮಿ ಕೆಸಿ ಶೇಖರ್ ರೆಡ್ಡಿ ಮತ್ತು ಕವಿತಾ ರೆಡ್ಡಿ ಅವರ ಪುತ್ರಿ ಸ್ನೇಹಾ ರೆಡ್ಡಿ ಅವರಿಗೆ ಪರಿಚಯಿಸಿದರು. ಲವ್ ಎಟ್ ಫಸ್ಟ್ ಸೈಟ್ ಎನ್ನುವಂತೆ ಮೊದಲ ನೋಟದಲ್ಲೇ ಸ್ನೇಹ ಪ್ರೀತಿಯಲ್ಲಿ ಬಿದ್ದಿದ್ದರು ಅಲ್ಲು ಅರ್ಜುನ್. ಆ ಸಮಯದಲ್ಲಿ ಇಬ್ಬರು ಸಂತೋಷದ ಮಾತುಗಳನ್ನು ಬಿಟ್ಟು ಬೇರೇನೂ ವಿನಿಮಯ ಮಾಡಿಕೊಳ್ಳಿಲ್ಲ. ನಂತರ ಅಲ್ಲು ಅರ್ಜುನ್ ಸ್ನೇಹಿತರೊಬ್ಬರು ಸ್ನೇಹಾಗೆ ಮೆಸೇಜ್ ಮಾಡುವಂತೆ ಒತ್ತಾಯಿಸಿದ್ರಂತೆ. ಸ್ನೇಹಿತರ ಒತ್ತಾಯಕ್ಕೆ ಮಣಿದು ಅರ್ಜುನ್ ಮೆಸೇಜ್ ಕಳುಹಿಸಿದ್ದರು. ಅಚ್ಚರಿ ಎನ್ನುವಂತೆ ಸ್ನೇಹ ಅದಕ್ಕೆ ರಿಪ್ಲೈ ಮಾಡಿದ್ರಂತೆ. ಮತ್ತೆ ಭೇಟಿಯಾಗಲು ನಿರ್ಧರಿಸುವ ಮೊದಲು ಇಬ್ಬರು ಫೋನ್ನಲ್ಲಿ ಪರಸ್ಪರ ಮಾತನಾಡಲು ಆರಂಭಿಸಿದರು. ಒಂದು ಡೇಟ್ ಮತ್ತೊಂದು ಡೇಟ್ಗೆ ಕಾರಣವಾಯಿತು ಮತ್ತು ಕೊನೆಗೆ ಅವರು ಮದುವೆ ಆಗಲು ನಿರ್ಧರಿಸಿದರು. ಈ ಜೋಡಿ ಲವ್ ಮಾಡುತ್ತಿದ್ದಾಗ ಸಂಬಂಧವನ್ನು ತುಂಬಾನೇ ಸೀಕ್ರೆಟ್ ಆಗಿಟ್ಟಿದ್ರು. ಇವರಿಬ್ಬರ ಬಗ್ಗೆ ಮೊದಲು ತಿಳಿದುಕೊಂಡವರು ಅಲ್ಲು ಅರ್ಜುನ್ ಅವರ ತಂದೆ ಅಲ್ಲು ಅರವಿಂದ್. ಆರಂಭದಲ್ಲಿ ಅರ್ಜುನ್ ಮತ್ತು ರೆಡ್ಡಿಯವರ ಪೋಷಕರು ಅವರ ಸಂಬಂಧವನ್ನು ಒಪ್ಪಲಿಲ್ಲ. ಆದರೆ ಈ ಜೋಡಿ ಮಾತ್ರ ಒಬ್ಬರನ್ನೊಬ್ಬರು ಬಿಟ್ಟುಕೊಡಲು ರೆಡಿಯಾಗಿರಲಿಲ್ಲ. ಹೆತ್ತವರ ಅಸಮ್ಮತಿಗೆ ದಂಪತಿಗಳು ಮಣಿಯಲಿಲ್ಲ. ನಂತರ ಕೊನೆಗೆ ಹೇಗೋ ತಮ್ಮ ಪೋಷಕರನ್ನ ಒಪ್ಪಿಸಿದರು ಈ ಜೋಡಿ. ಇಬ್ಬರು ನವೆಂಬರ್ 26, 2010ರಂದು ಹೈದರಾಬಾದ್ನಲ್ಲಿ ನಿಶ್ಚಿತಾರ್ಥ ಮಾಡಿಕೊಂಡ್ರು ಮತ್ತು 3 ತಿಂಗಳ ನಂತರ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. 2014ರಲ್ಲಿ ಅವರು ತಮ್ಮ ಮಗ ಅಲ್ಲು ಅಯಾನ್ಗೆ ಪೋಷಕರಾದ್ರು ಮತ್ತು ನಂತರ ಅವರಿಗೆ ಅಲ್ಲು ಅರ್ಹ ಎಂಬ ಮಗಳು ಜನಿಸಿದಳು. ಎಂದು ಅಲ್ಲು ಅರ್ಜುನ್ ಅಪಾರ ಅಭಿಮಾನಿಗಳನ್ನ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಾಂತರ ಫಾಲೋವರ್ಸ್ ಗಳನ್ನ ಹೊಂದಿದ್ದಾರೆ. ಆದರೆ ಅವರು ಕೇವಲ ಒಬ್ಬ ವ್ಯಕ್ತಿಯನ್ನು ಮಾತ್ರ ಫಾಲೋ ಮಾಡ್ತಿದ್ದಾರೆ, ಅದು ಅವರ ಪತ್ನಿ ಸ್ನೇಹ. ಇದು ಅಲ್ಲು ಅರ್ಜುನ್ ಮತ್ತು ಸ್ನೇಹ ರೆಡ್ಡಿಯ ಮುದ್ದಾದ ಲವ್ ಸ್ಟೋರಿ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.